ಕಲಾ ಶಿಕ್ಷಣ ಸಂಸ್ಕೃತಿ ಪ್ರತಿಷ್ಠಾನ ಮುಂಡರಗಿ, ಚಿಲಿಪಿಲಿ ಮಕ್ಕಳ ಶಿಕ್ಷಣ ಹಾಗೂ ಸರ್ವಾಂಗೀಣ ಅಭಿವೃದ್ಧಿ ಸಂಸ್ಥೆ ಧಾರವಾಡ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ನಡೆದಿರುವ ಕಲಾಶಿಸಂ ಪ್ರತಿಷ್ಠಾನದ ಗೌರವ ಪ್ರಶಸ್ತಿ ಮತ್ತು ಪುಸ್ತಕ ಪ್ರಶಸ್ತಿ ಪ್ರದಾನ ಹಾಗೂ ನಮ್ಮ ನಾಡಿನ ಹಿರಿಯ ಮಕ್ಕಳ ಸಾಹಿತಿಗಳು, ಅದರ ಜೊತೆಗೆ ಇನ್ನೂ ಬೇರೆ ಬೇರೆ ಪ್ರಕಾರಗಳಲ್ಲಿ ಭಾಳ ಪ್ರಗಾಢವಾದಂತಹ ಸಾಧನೆಯನ್ನು ಮಾಡಿದಂಥ ಹಿರಿಯ ಕವಿಗಳಾದ ಪ್ರೊಫೆಸರ್ ಚಂದ್ರೇಗೌಡ ಚಂದ್ರಗೌಡ ಕುಲಕರ್ಣಿ ಸರ್ ಅವರ ಸಾಹಿತ್ಯ ವಿಚಾರ ಸಂಕಿರಣ ಈ ಕಾರ್ಯಕ್ರಮದ ಎರಡನೆಯ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರುವ ಧ್ವನಿ ಶೈಕ್ಷಣಿಕ ಸಂಪನ್ಮೂಲ ಕೇಂದ್ರ ಧಾರವಾಡದ ಸಂಸ್ಥಾಪಕರೂ ಆಗಿರುವ ಸನ್ಮಾನ್ಯ ಶ್ರೀ ಶಿವಾನಂದ್ ಹೊಂಬಳ ಸರ್ ಅವರೇ, ನನ್ನೊಡನೆ ಶಿಶುನಾಳ ಶರೀಫ ಮತ್ತು ಚರಿತ್ರೆ ಕೃತಿಗಳು ಎನ್ನುವ ವಿಷಯವನ್ನು ಕುರಿತು ಮಾತನಾಡಲು ಆಗಮಿಸಿರುವ ತಾಳಿಕೋಟೆಯ ಸಾಹೇಬಗೌಡ ಬಿರಾದಾರ್ ಸರ್ ಅವರೇ, ಈ ಗೋಷ್ಠಿಯಲ್ಲಿ ನಮ್ಮೊಂದಿಗೆ ಉಪಸ್ಥಿತರಿರುವಂಥ ಸನ್ಮಾನ್ಯ ಶ್ರೀ ಪ್ರೊಫೆಸರ್ ಚಂದ್ರಗೌಡ ಕುಲಕರ್ಣಿ ಸರ್ ಅವರೇ, ಸರ್ ಅವರ ಆಯ್ದ ಕವಿತೆಗಳನ್ನು ವಾಚನ ಮಾಡಲು ಆಗಮಿಸಿರುವ ಎಲ್ಲ ಸ್ನೇಹಿತರೇ, ವೇದಿಕೆಯ ಮುಂದಿರುವಂತಹ ಎಲ್ಲ ಸ್ನೇಹಿತರೇ, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿಗಳಾಗಿರುವಂಥ ಸನ್ಮಾನ್ಯ ಶ್ರೀ ಶಂಕರ್ ಹಲಗತ್ತಿ ಸರ್ ಅವರೇ, ಕಲಾ ಶಿಕ್ಷಣ ಸಂಸ್ಕೃತಿ ಪ್ರತಿಷ್ಠಾನದ ಅಧ್ಯಕ್ಷರಾದಂಥ ಡಾಕ್ಟರ್ ನಿಂಗು ಸೋಲ್ಗಿ ಅವರೇ, ನೆರೆದಿರುವ ಎಲ್ಲ ಸ್ನೇಹಿತರೇ, ಹಿರಿಯರೇ, ಎಲ್ಲರಿಗೂ ನಮಸ್ಕಾರ. ಬಹಳ ಸಂತೋಷದ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೆ. ಮುಂಜಾನೆ ಇಬ್ಬರು ಹಿರಿಯ ಸಾಧಕರಿಗೆ ಈ ಸಂಸ್ಥೆ ಪುಸ್ತಕ ಪ್ರಶಸ್ತಿಯನ್ನು ಕೊಡುವ ಮೂಲಕ ತನ್ನನ್ನೇ ತಾನು ಗೌರವಿಸಿಕೊಂಡಿದೆ ಅನ್ನುವಂಥ ಮಾತು ವೇದಿಕೆಯ ಮೇಲೆ ಸಾಕಷ್ಟು ಆಡಿಯಾಗಿದೆ. ಆ ಇಬ್ಬರು ಸಾಧಕರಿಗೆ ಮತ್ತೊಮ್ಮೆ ನಾನು ನನ್ನ ವೈಯಕ್ತಿಕವಾದ ಅಭಿನಂದನೆಗಳನ್ನು ಸಲ್ಲಿಸಿ, ಇಲ್ಲಿಯವರೆಗೆ ಪ್ರೊಫೆಸರ್ ಚಂದ್ರೇಗೌಡ ಕುಲಕರ್ಣಿ ಸರ್ ಅವರನ್ನು ಅವರ ಮಕ್ಕಳ ಸಾಹಿತ್ಯದ ಬಗ್ಗೆ ವಿವಿಧ ಆಯಾಮಗಳಲ್ಲಿ ಚರ್ಚಿಸುವ ಕಾರ್ಯ ಮುಂಜಾನೆ ಎರಡು ಗೋಷ್ಠಿಗಳಲ್ಲಿ ಆಗಿದೆ. ಅದರ ಬಹಳ ವಿಶಿಷ್ಟವಾದಂತಹ ಅವರ ಇನ್ನೊಂದು ಸಾಹಿತ್ಯ ರಚನಾ ಪ್ರಕಾರವನ್ನು ಕುರಿತಂತೆ ನಾನು ಕೆಲವು ಮಾತುಗಳನ್ನು ಮಾತಾಡಬೇಕಾಗಿದೆ. ಸುಮಾರು ಆರು ಪ್ರಕಟಿತ ತ್ರಿಪದಿ ಕಾವ್ಯಗಳು ಅವರಿಂದ ರಚನೆಯಾಗಿವೆ. ಇನ್ನೂ ಎರಡು ತ್ರಿಪದ ಎರಡು ಅಪ್ರಕಟಿತ ತ್ರಿಪದಿ ಕಾವ್ಯಗಳು ಪ್ರಕಟಣೆಯ ಹಂತದಲ್ಲಿವೆ.
ನಾನು ನನ್ನ ಅಧ್ಯಯನದ ಮಿತಿಯಲ್ಲಿ ಹೇಳಬಹುದಾದರೆ, ಸಮಕಾಲೀನ ಸಂದರ್ಭದಲ್ಲಿ ನಮ್ಮ ನೆಲದ ಬಹಳ ಪ್ರಾಚೀನವಾದಂತಹ ಛಂದೋಪ್ರಕಾರವಾದಂಥ ತ್ರಿಪದಿಯನ್ನು ಬಹಳ ಗಟ್ಟಿಯಾಗಿ ಅಪ್ಪಿಕೊಂಡು ಅದರಲ್ಲಿ ಅಪಾರವಾದ ಸಾಧನೆಯನ್ನು ತಮ್ಮ ಕಾವ್ಯಗಳ ಮೂಲಕ ಮಾಡಿದಂಥ ಹಿರಿಯ ಸಾಹಿತಿಗಳು ಪ್ರೊಫೆಸರ್ ಚಂದ್ರಗೌಡ ಕುಲಕರ್ಣಿಯವರು ಅನ್ನೋದು ಇವತ್ತು ಮತ್ತೆ ಮತ್ತೆ ಇಲ್ಲಿ ಅದು ಚರ್ಚಿತವಾಗಬೇಕಾಗಿದೆ. ಯಾಕಂದರೆ ಒಬ್ಬ ಕವಿ, ಒಬ್ಬ ಸಾಹಿತಿ ಯಾವುದಾದರೂ ಒಂದು ಪ್ರಕಾರದಲ್ಲಿ ಆತ ಹೆಸರುವಾಸಿಯಾದಾಗ ಅವನನ್ನು ಅದೊಂದೇ ಪ್ರಕಾರಕ್ಕೆ ಸೀಮಿತಗೊಳಿಸಿಕೊಂಡು ಅದನ್ನೇ ಲೇಬಲ್ ಅವನಿಗೆ ಹಚ್ಚಿ ನಾವು ಅವನನ್ನು ಚರ್ಚಿಸುವ ಅನೇಕ ಸಂದರ್ಭಗಳಿರ್ತವೆ. ಆದರೆ ಪ್ರೊಫೆಸರ್ ಚಂದ್ರಗೌಡ ಕುಲಕರ್ಣಿಯವರು ಈ ಯಾವ ಒಂದು ಲೇಬಲ್ಲಿನ ಮಿತಿಗೆ ಅಂಟಿಕೊಳ್ಳದ ಒಬ್ಬ ವಿಶಿಷ್ಟ ಸಾಧಕರು ಅನ್ನುವಂಥದ್ದನ್ನು ನಾವು ಅವರ ಸುಮಾರು ಮೂವತ್ತು ಕೃತಿಗಳನ್ನು ಗಮನಿಸಿದಾಗ ನಮಗೆ ಗೊತ್ತಾಗ್ತದೆ. ಚಿನ್ನದ ಪದಕದೊಂದಿಗೆ ಎಂ ಎ ಪದವಿಯನ್ನು ಪಡೆದುಕೊಂಡು ವೃತ್ತಿಯಿಂದ ತಾಳಿಕೋಟೆಯ ಖಾಸ್ಗತೇಶ್ವರ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ನಿವೃತ್ತರಾಗಿ ಕವಿ, ವಿಮರ್ಶಕ, ಸಂಶೋಧಕ, ಸಂಪಾದಕ, ಸುಡೋಕು ರಚಕ, ಪದಶೋಧಕ, ಸಾರಸ್ವತ ಲೋಕದ ಪಯಣದ ಶಿಶು ಸಾಹಿತ್ಯದಿಂದ ಆರಂಭವಾಗಿ ಸಣ್ಣ ಕತೆ, ಕಾವ್ಯ, ಪ್ರಬಂಧ, ಚುಟುಕು, ಪ್ರಾಸಬಂಧ, ಪದಗೋಲ, ಅಕ್ಷರ ಸುಡೋಕುವರೆಗೆ ಅವರ ಸಾಹಿತ್ಯ ವ್ಯಾಪ್ತಿ ವ್ಯಾಪಿಸಿದೆ. ಅವರ ವ್ಯಕ್ತಿತ್ವ ವಿಕಸನ ಪರಿಣಿತರಾಗಿ ಬಹಳ ಪ್ರಸಿದ್ಧರು. ಅದರ ಜೊತೆಗೆ ಇನ್ನೊಂದು ವಿಶೇಷವಾದ ಮಾತು ಅಂದ್ರೆ, ಅವರ ವಯಸ್ಸಿನವರು ಬಳಸಲಿಕ್ಕೆ ಸಾಧ್ಯವಾಗಲಾರದಂತಹ ಇವತ್ತಿನ ಆಧುನಿಕ ಮಾಧ್ಯಮಗಳನ್ನು ಬಳಸಿಕೊಂಡು ಕನ್ನಡದಲ್ಲಿ ತಮ್ಮದೇ ಆಗಿರುವ ಬ್ಲಾಗ್ಗಳನ್ನು ಅಂತರ್ಜಾಲದ ಮೂಲಕ ರಚಿಸಿಕೊಂಡು ಈ ಬುಕ್ಗಳನ್ನು ಕೂಡ ಬರೆದಿರು ಬರೆದಿರುವವರು ಸನ್ಮಾನ್ಯ ಪ್ರೊಫೆಸರ್ ಚಂದ್ರೇಗೌಡ ಕುಲಕರ್ಣಿಯವರು. ಈ ಮಾತನ್ನು ಅವರ ಆತ್ಮೀಯ ಸ್ನೇಹಿತರಾದ ಶೇಷಾಚಲ್ ಹವಾಲ್ದಾರ್ ಸರ್ ಹೇಳಿದ್ದಾರೆ. ಆ ಮಾತನ್ನು ನಾನಿಲ್ಲಿ ಉದ್ಧರಿಸ್ತಾ, ಅವರ ಮೊದಲ ಕೃತಿ ಬಂದದ್ದು ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ಅನ್ನುವಂಥ ಮಾತನ್ನು ಅವರು ನಮ್ಮೊಂದಿಗೆ ಆಡಿದ್ದಾರೆ. ಆರಂಭದಲ್ಲಿ ಮಕ್ಕಳ ಸಾಹಿತ್ಯಕ್ಕೆ ಅಂಟಿಕೊಂಡಂಥ ಈ ಕವಿ ನಂತರದಲ್ಲಿ ತ್ರಿಪದಿಗೆ ಒಲಿತಾರೆ. ತ್ರಿಪದಿ ಸಾಹಿತ್ಯದೊಳಗೆ, ತ್ರಿಪದಿ ಕಾವ್ಯ ಪ್ರಕಾರದೊಳಗೆ ಅವರು ಬರೆದಿರುವಂಥ ಒಟ್ಟು ಕೃತಿಗಳನ್ನು ನಾನಿಲ್ಲಿ ಹೆಸರಿಸಿ ಮುಂದೆ ಸಾಗ್ತೇನೆ. ಅವರ ಮೊಟ್ಟ ಮೊದಲ ತ್ರಿಪದಿ ಕಾವ್ಯ ಏಸೊತ್ತ ನೆನೆಯಲಿ ಕಾಸ್ಗತ ಅನ್ನುವಂಥದ್ದು ಎರಡು ಸಾವಿರದ ಹದಿಮೂರರಲ್ಲಿ ಪ್ರಕಟವಾಗ್ತದೆ. ಒಂದು ಕುತೂಹಲ ನನಗೆ. ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿಯೇ ಕಾವ್ಯ ಲೋಕಕ್ಕೆ ಪ್ರವೇಶಿಸಿದ ಕುಲಕರ್ಣಿಯವರು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ತ್ರಿಪದಿಯನ್ನು ಕೇವಲ ಮನಸ್ಸಿನಲ್ಲಿ ಅನುಸಂಧಾನ ಮಾಡ್ತಾ ಬಂದಿದ್ದರು. ಅದಕ್ಕೆ ಪುಸ್ತಕ ರೂಪವನ್ನು ಕೊಟ್ಟದ್ದು ಎರಡು ಸಾವಿರದ ಹದಿಮೂರರಲ್ಲಿ. ಎರಡು ಸಾವಿರದ ಹದಿಮೂರರಲ್ಲಿ ಆರಂಭವಾದ ಅವರ ತ್ರಿಪದಿ ಕಾವ್ಯ ಪ್ರಯಾಣ ಅದು ಇವತ್ತಿನವರೆಗೆ ನಿರಂತರವಾಗಿ ನಡ್ಕೊಂಡು ಬಂದಿದೆ. ಕನ್ನಡದೊಳಗ ಸದ್ಯದ ಸಂದರ್ಭದಲ್ಲಿ ತ್ರಿಪದಿ ಎನ್ನುವ ಛಂದೋಬಂಧವನ್ನು ಹೊಸಗನ್ನಡದ ಕಾವ್ಯ ಪ್ರಕಾರಕ್ಕೆ ಬಳಸಿಕೊಂಡು ಅಪರೂಪದ ಕಾವ್ಯಗಳನ್ನು ಕೊಡುವಂಥ ನಮ್ಮ ಸಮಕಾಲೀನದ ಒಬ್ಬರೇ ಒಬ್ಬ ಕವಿಗಳಾಗಿ ನನಗೆ ಚಂದ್ರ ಚಂದ್ರಕಾಂತ್ ಕುಲಕರ್ಣಿ ಸರ್ ಅವರು ಕಾಣಿಸ್ತಾರೆ. ಇದು ನನ್ನ ಮಿತಿಯೊಳಗೆ ನಾನು ಹೇಳಬಹುದಾದ ಮಾತು. ಎರಡು ಸಾವಿರದ ಹದಿಮೂರರ ನಂತರ ಎರಡು ಸಾವಿರದ ಹದಿನೈದರಲ್ಲಿ ಬಿಡಿಗಾಳು ಇಡಿಗಾಳು ಅನ್ನುವ ಕವನ ಸಂಕಲನ, ತ್ರಿಪದಿ ಕವನ ಸಂಕಲನ. ನಂತರದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರೊಳಗೆ ಶಿಶುನಾಳ ಶರೀಫ ಶಿವಯೋಗಿ, ಬಟ್ಟ ಬಯಲಿಗ ಅಲ್ಲಮ, ಬಹಳ ಮುಖ್ಯವಾಗಿ ನನ್ನ ಮಾತಿನಲ್ಲಿ ಸೇರಿಸಿದ್ದು ಬಟ್ಟ ಬಯಲಿಗ ಅಲ್ಲಮ ಮತ್ತು ಇತರ ಕೃತಿಗಳು ಅಂತ ಉಪನ್ಯಾಸಕ್ಕೆ ಹೆಸರು. ಈ ಆರು ಪ್ರಕಟಿತ ಕೃತಿಗಳು ಘನಮಠ ಶಿವಯೋಗಿ ಅನ್ನುವ ಘನಮಠ ಶಿವಯೋಗಿ ಶರಣಾರ್ಥಿ ಅನ್ನುವ ಇನ್ನೊಂದು ಕೃತಿ, ಮತ್ತು ತಾಳಿಕೋಟಿ ದ್ಯಾಮವ್ವ ಎನ್ನುವ ತ್ರಿಪದಿ ಖಂಡಕಾವ್ಯ, ಅದರ ಜೊತೆಗೆ ಇನ್ನೂ ಪ್ರಕಟಿತವಾಗಲಾರದ ಎರಡು ಕೃತಿಗಳು ಅವರ ಸಂಗ್ರಹದಲ್ಲಿದ್ದಾವೆ. ತ್ರಿಪದಿ ಮಹಾಭಾರತ ಅಚ್ಚಿನಲ್ಲಿ, ಪರಮದಾಸೋಹಿ ವೀರೇಶ ಅಚ್ಚಿನಲ್ಲಿ ಈ ಸುಮಾರು ಎಂಟೊಂಬತ್ತು ತ್ರಿಪದಿ ಕಾವ್ಯಗಳನ್ನು ಬರೆದಿರುವಂಥ ಚಂದ್ರೇಗೌಡ ಕುಲಕರ್ಣಿಯವರಿಗೆ ತ್ರಿಪದಿ ಬಹಳ ಲೀಲಾಜಾಲವಾಗಿ ಅವರಿಂದ ಬರೆಯಲ್ಪಡುವಂಥ ಬಹಳ ಮುಖ್ಯವಾದ ಒಂದು ಕಾವ್ಯ ಪ್ರಕಾರ. ನಮ್ಮ ನೆಲದ ಮೊಟ್ಟ ಮೊದಲ ಛಂದೋ ಪ್ರಕಾರವಾದಂಥ ಕನ್ನಡದ ಗಾಯತ್ರಿ ಅಂತ ಬೇಂದ್ರೆಯವರಿಂದ ಕರೆಯಲ್ಪಟ್ಟಂಥ ಕನ್ನಡ ಕಾವ್ಯದ ಆರಂಭದ ಒಂದು ಛಂದ ಪ್ರಕಾರ ಅಂತ ಹೆಸರುವಾಸಿಯಾದಂಥ ತ್ರಿಪದಿ ಅವರಿಗೆ ಬಹಳ ಪ್ರಿಯವಾದ ಕಾವ್ಯ ಪ್ರಕಾರ. ಮೂರು ಸಾಲುಗಳಲ್ಲಿ ಮೂರು ಲೋಕವನ್ನು ತೆರೆದು ತೋರಬಲ್ಲ ಜನಪದರ ನಾಡಿಮಿಡಿತದ ಕಾವ್ಯ ಪ್ರಕಾರ. ಅವರು ತಮ್ಮನ್ನು ತಾವು ಖಾಸ್ಗತ ಮೊದಲ ಏಸೊತ್ತ ನೆಲೆಯಲ್ಲಿ ಖಾಸ್ಗತ ಅನ್ನುವಂಥ ತಮ್ಮ ಸಂಗ್ರಹದೊಳಗ ಕಡದಲ್ಲಿ ಕಲ್ಮೇಶನ ಒಡಲ ಕವಿ ಕಂದ ಅಂತ ಕರೆದುಕೊಳ್ತಾರೆ. ಬೊಡವಿಯೋಳು ಮೆರೆಯುವ ಕಡದಳ್ಳಿ ಕಲ್ಮೇಶನ ಒಡಲ ಕವಿ ಚಂದ್ರಗೌಡನು ಅಂತ ಅವರು ತಮ್ಮನ್ನು ತಾವು ಕರೆದುಕೊಳ್ಳುವುದನ್ನು ನಾವು ನೋಡ್ತೀವಿ. ಅವರು ತ್ರಿಪದಿ ಛಂದವನ್ನು ಬಳಸಿಕೊಂಡು ಹೆಚ್ಚಾಗಿ ಬರೆದಿರುವ ಕಾವ್ಯ ಪ್ರಕಾರ, ಕವಿತಾ ಪ್ರಕಾರ, ಕಾವ್ಯ ಯಾವುದು ಅಂದರೆ ಅದು ಶರಣರ ಜೀವನ ಚರಿತ್ರೆಗಳು. ಬಯಲು ಎನ್ನುವ ಪದ ಇವರಿಗೆ ಬಹಳ ಇಷ್ಟವಾದ ಪದ. ಅವರ ಐದೂ ಕಾವ್ಯಗಳನ್ನು ನಾನು ಓದಿದ್ದೇನೆ. ಸಾವಿರ ಸಲ ಬಯಲು ಅನ್ನುವಂಥ ಒಂದು ಪ್ರಮೇಯವನ್ನು, ಉಪಮೇಯವನ್ನು ಅವರು ಬಳಸ್ತಾರೆ. ಬಯಲ ಬೀಜವ ಬಿತ್ತಿ ಬಯಲ ಬೆಳೆಯನ್ನೇ ಬೆಳೆದು ಬಯಲ ಬಯಲಿನ ರಾಶಿಯನ್ನು ಮಾಡಿದ ಬಯಲ ಋಷಿಗೆ ಶರಣಾರ್ಥಿ ಅಂತ ಅವರು ಶರಣರನ್ನು ಗುರುತಿಸೋದನ್ನು ಘನಮಠ ಶಿವಯೋಗಿ ಕೃತಿಯಲ್ಲಿ ನಾವು ನೋಡ್ತೀವಿ. ಚಂದ್ರೇಗೌಡರ ಕಾವ್ಯಯಾನ ಮೊಟ್ಟ ಮೊದಲು ತ್ರಿಪದಿಯ ಮೂಲಕ ಆರಂಭವಾದದ್ದು ಅವರ ಏಸೊತ್ತ ನೆನೆಯಲಿ ಖಾಸ್ಕತ ಅನ್ನುವಂತಹ ಅವರ ಒಂದು ಅವರು ಎಲ್ಲಿ ನೆಲೆಸಿದ್ರೋ ಆ ನೆಲೆಸಿದ ಊರಿನ ಒಂದು ಕಾವ್ಯ ಇಟ್ಕೊಂಡು ಅವರು ಅಲ್ಲಿ ಅಲ್ಲಿ ಒಂದು ದೇ ದೈವವನ್ನು ಇಟ್ಕೊಂಡು ಅವರು ಏಸೊತ್ತ ನೆನೆಯಲಿ ಅನ್ನುವಂಥ ಒಂದು ಕಾವ್ಯವನ್ನು ಬರೀತಾರೆ. ಖಾಸ್ಕತೇಶ್ವರನನ್ನು ತಮ್ಮ ಕಾವ್ಯದೊಳಗೆ ತರುವುದಕ್ಕೆ ಮತ್ತೆ ಮತ್ತೆ ಅವರ ಮನಸ್ಸು ಮಿಡಿತದೆ. ಹಸನಾದ ಹಾಡಲ್ಲಿ ಹೊಸರಾಗ ಉಲಿತೈತಿ. ಬಹುಶಃ ಜನಪದ ಸಾಹಿತ್ಯವನ್ನು ಓದುವುದು ಬೇರೆ, ಜನಪದವನ್ನು ತನ್ನ ಸಂವಹನದ ಸಾಧ್ಯತೆಯನ್ನಾಗಿ ಮಾಡಿಕೊಳ್ಳೋದು ಬೇರೆ. ನಾವು ಎಷ್ಟೇ ಇವತ್ತು ಜನಪದ ಮೂಲದಿಂದ ಬಂದಿದ್ದೇವೆ ಅಂತ ನಾವು ಓದಿದವರು ಅಂದ್ಕೊಂಡ್ರೂ ಕೂಡ ನಮಗೆ ಗೊತ್ತಾಗದ ಹಾಗೆ ಶಿಷ್ಟಪದ ನಮ್ಮಲ್ಲಿ ಬಂದುಬಿಡ್ತದೆ. ಆದರೆ ಅಚ್ಚ ಜಾನಪದದ ಅಭಿವ್ಯಕ್ತಿಯಾಗಿ ನನಗೆ ಸರ್ ಕಾಣಿಸ್ತಾರೆ, ಕುಲಕರ್ಣಿ ಅವರು ಕಾಣಿಸ್ತಾರೆ. ಅವರು ತಮ್ಮ ಮನಸ್ಸಿನೊಳಗೆ ಆ ಖಾಸಗತನನ್ನು ಹೇಗೆ ನಿರ್ಮಾಣ ಮಾಡ್ಕೊಳ್ತಾರೆ ಅಂದರೆ, ಹಸನಾದ ಹಾಡಲ್ಲಿ ಹೊಸರಾಗ ಉಲಿತೈತಿ, ಕಸರಿಲ್ಲ ಒಂದೀಟ ಭಾವದಲ್ಲಿ, ಕಸರಿಲ್ಲ ಒಂದೀಟ ಭಾವದಲ್ಲಿ ಖಾಸ್ಗತನ ಹೆಸರನ್ನ ಮತ್ತ ಮತ್ತ ನುಡಿತೈತಿ. ಇಂಥ ಪದ್ಯಗಳನ್ನು ಓದಿದಾಗ ನಮಗೆ ಅವರು ಒಬ್ಬ ಅಚ್ಚ ಜನಪದ ತ್ರಿಪದಿಯ ಕವಿಯಾಗಿಯೇ, ಮೂಲದ ತ್ರಿಪದಿಯ ಕವಿಯಾಗಿಯೇ ನಮಗೆ ಕಾಣಿಸ್ತಾರ. ಈ ಪದ್ಯ ಸಂಕಲನದೊಳಗೆ ಅವರು ಖಾಸ್ಗತೇಶ್ವರನನ್ನು ಸುಮಾರು ನೂರಾರು ತ್ರಿಪದಿಗಳಲ್ಲಿ ಚರ್ಚಿಸುವುದನ್ನು ನಾವು ಕಾಣ್ತೀವಿ. ಒಮ್ಮೆ ಆಕಸ್ಮಿಕವಾಗಿ ಖಾಸ್ಗತೇಶ್ವರನ ಒಂದು ಒಂದೂರ ಹದಿನೇಳನೆಯ ಜಾತ್ರಾ ಸಂದರ್ಭದೊಳಗೆ ಇಪ್ಪತ್ತು ತ್ರಿಪದಿಗಳನ್ನು ಬರೆಯುವ ಅವಕಾಶ ನನಗೆ ಸಿಕ್ತು. ಅವು ಮುಂದೆ ನೂರಾರು ತ್ರಿಪದಿಗಳಾಗಿ ಹೊರಬಂದು ಅನ್ನುವಂಥ ಒಂದು ಸುಂದರವಾದಂಥ ಪದ್ಯ ಸಂಕಲನವನ್ನು ಅವರು ನಮಗೆ ಕೊಡ್ತಾರೆ. ನಂತರದಲ್ಲಿ ನಾನು ಚರ್ಚಿಸಬಹುದಾದ ಭಾಳ ಮುಖ್ಯವಾದ ಕಾವ್ಯ ಅಂದ್ರೆ ಅದು ಬಟ್ಟ ಬಯಲಿಗ ಅಲ್ಲಮ ಅಂತ. ಸುಂದರವಾದ ಹೆಸರನ್ನು ಕೂಡ ಇವರು ತಮ್ಮ ಕವನ ಸಂಕಲನಗಳಿಗೆ ಕೊಡ್ತಾರೆ. ಅಲ್ಲಮನನ್ನು ಚರ್ಚಿಸಲಾರದಂತಹ ಕನ್ನಡ ಸಂದರ್ಭ ಇಲ್ಲ. ಅಲ್ಲಮ ಮತ್ತೆ ಮತ್ತೆ ನಮ್ಮ ಪ್ರಜ್ಞಾ ಭಾಗದೊಳಗೆ ಆತ ಮತ್ತೆ ಮತ್ತೆ ಚರ್ಚಿತವಾಗ್ತಾನೆ. ಎರಡು ಧಾರೆಗಳಲ್ಲಿ ಕನ್ನಡ ಕಾವ್ಯಲೋಕ ಅವನನ್ನು ಪುನಃಸೃಷ್ಟಿಸುವ ಕಾರ್ಯವನ್ನು ಕಾರ್ಯವನ್ನು ಮಾಡ್ತಾ ಬಂದಿದೆ. ಆರಂಭದ ಹರಿಹರನಿಂದ, ಚಾಮರಸನಿಂದ, ನಮ್ಮ ಶೂನ್ಯ ಸಂಪಾದನಾಕಾರರಿಂದ ಅಲ್ಲಮನನ್ನು ಮತ್ತೆ ಮತ್ತೆ ಕಟ್ಟಿಕೊಡುವ, ಅಲ್ಲಮನನ್ನು ಪ್ರಶ್ನಿಸುವ, ಅಲ್ಲಮನನ್ನು ನಮ್ಮನನ್ನಾಗಿ ಮಾಡಿಕೊಳ್ಳುವ ಪ್ರಕ್ರಿಯೆ ಹೊಸಗನ್ನಡದಲ್ಲಿಯೂ ಕೂಡ ಅದು ಮುಂದುವರೆದಿದೆ. ನಮ್ಮ ಹಿರಿಯ ವಿಮರ್ಶಕರಾದಂಥ ಡಿ ಆರ್ ನಾಗರಾಜ್ ಅವರು, ಚಂದ್ರಶೇಖರ್ ನಂಗಲಿ ಅವರು, ಚಂದ್ರಶೇಖರ್ ತಾಳೆ ಅವರು ಅಂಥ ಪ್ರಯತ್ನಗಳನ್ನು ವೈಚಾರಿಕ ನೆಲೆಯಲ್ಲಿ ಮಾಡಿದರೆ ಅನೇಕರು ಕಾವ್ಯ ಇತಿಹಾಸದೊಳಗೆ ಅವನನ್ನು ಕಾವ್ಯ, ನಾಟಕ, ಕಾದಂಬರಿ ಮಾಡುವ ಮೂಲಕ ಅಲ್ಲಮನನ್ನು, ಇತ್ತೀಚೆಗೆ ಸಿನಿಮಾ ಮಾಡುವ ಮೂಲಕ ಅಲ್ಲಮನನ್ನು ಮತ್ತೆ ನಾವು ಭೇಟಿಯಾಗುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಇಂತಹ ಪ್ರಯತ್ನಗಳಿಗೆ ಬಹಳಷ್ಟು ಮುಖ್ಯವಾದ ಒಂದು ಪ್ರಯತ್ನ ಬಟ್ಟ ಬಯಲಿಗೆ ಅಲ್ಲಮ ಅಂತ ನನಗನ್ನಿಸ್ತದೆ. ಜಗದುದ್ದ ಹಬ್ಬಿದ ಮುಗಿಲನು ತಬ್ಬಿದ ದಿಗಿಲಿನ ಬೆಡಗು ಒಡ್ಡಿದ. ನೋಡ್ರಿ, ಅಲ್ಲಮನನ್ನು ಅವರು ಪರಿಚಯ ಮಾಡುವ ರೀತಿ. ಅವರು ಪ್ರತಿ ಕಾವ್ಯದ ಆರಂಭದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಪುಟಗಳ ಒಂದು ಪ್ರಸ್ತಾವನೆಯನ್ನು ಬರೀತಾರ. ಆ ಪ್ರಸ್ತಾವನೆ ಒಂದು ಅದ್ಭುತವಾದ ಖಂಡಕಾವ್ಯ. ಆ ಪ್ರಸ್ತಾವನೆಯನ್ನು ಓದಿದರೂ ಸಾಕು, ಈ ಪುಸ್ತಕಕ್ಕೆ ಮುನ್ನುಡಿ ಮುನ್ನುಡಿಯೇ ಬೇಕಾಗಿಲ್ಲ ಅಂತ ಆರು ಪುಸ್ತಕಗಳು ಮುನ್ನುಡಿ ಬರೆದಂಥ ವಿಮರ್ಶಕರು ವಿದ್ವಾಂಸರು ಹೇಳಿದ್ದಾರೆ. ಅಲ್ಲಮನನ್ನು ಅವರು ನಮಗೆ ಕಟ್ಟಿಕೊಡ್ತಾರೆ ನೋಡ್ರಿ. ಜಗದುದ್ದ ಹಬ್ಬಿದ ಮುಗಿಲನು ತಬ್ಬಿದ ದಿಗಿಲಿನ ಬೆಡಗು ಒಡ್ಡಿದ ನಭದ ಎತ್ತರ ಬೆಳೆದ ಉಭಯದ ಕೀಲ ಭೇದಿಸಿದ ಬಯಲಿಗ. ಅಲ್ಲಮನನ್ನ ಬೇರೆ ಬೇರೆ ರೀತಿಯಿಂದ ಕಾಣುವಂಥ ವಿಮರ್ಶಾ ಮಾತುಗಳದಾವ ನಮ್ಮಲ್ಲಿ. ಆತನನ್ನು ವ್ಯೋಮ ವ್ಯೋಮಯೋಗಿ ಅಂತಾನೂ ಕರೀತಾರೆ. ಆದರೆ ಇವರಿಗೆ ಬಹಳ ಪ್ರಿಯವಾದ ಪದ, ಕುಲಕರ್ಣಿ ಅವರಿಗೆ ಬಹಳ ಪ್ರಿಯವಾದ ಪದ ಬಟ್ಟ ಬಯಲಿಗ ಅಲ್ಲಮ ಅಂತ. ಅವನು ಎಲ್ಲವನ್ನೂ ಮೀರಿ ನಿಂತವನು ಅನ್ನುವ ಪದವನ್ನು ಅವರಲ್ಲಿ ಬಳಸಿಕೊಳ್ಳೋದನ್ನು ನಾವು ನೋಡ್ತೀವಿ. ಹಾಗಾಗಿ ಇದು ಒಂದು ರೀತಿಯೊಳಗೆ ಇಡೀ ಕನ್ನಡ ಸಾಹಿತ್ಯ ನಿಬ್ಬೆರಗುಗೊಳ್ಳುವಂತೆ ಬರೆದಂಥ ರಚನೆ ಆಕೃತಿ ಅಂತ ಡಾಕ್ಟರ್ ವೀರಣ್ಣ ರಾಜೂರವರದನ್ನು ವಿಮರ್ಶಿಸ್ತಾರೆ. ಈ ಬಟ್ಟ ಬಯಲಿಗ ಅಲ್ಲಮ ಚಾಮರಸನ ಪ್ರಭುಲಿಂಗ ಲೀಲೆಯನ್ನು ತ್ರಿಪದಿ ರೂಪದಲ್ಲಿ ಕನ್ನಡದಲ್ಲಿ ತರುವಂಥ ಒಂದು ದೊಡ್ಡ ಪ್ರಯತ್ನ. ಚಾಮರಸನನ್ನು ಹಿಡಿದಿಡೋದು ಸಾಮಾನ್ಯವಾದ ಮಾತಲ್ಲ. ಅದು ಸುಮ್ಮನೆ ನಮ್ಮ ಕೈಗೆ ಓದುವುದಕ್ಕೂ ಕೂಡ ಅರ್ಥ ಅರ್ಥ ಮಾಡಿಕೊಳ್ಳೋದಕ್ಕೂ ಕೂಡ ಕಷ್ಟವಾದಂಥ ಈ ಕಾವ್ಯವನ್ನು ಅವರು ತ್ರಿಪದಿ ರೂಪದಲ್ಲಿ ತರುವ ಪ್ರಯತ್ನವನ್ನು ಮಾಡ್ತಾರ. ಹಾಗಾಗಿ ಇದು ಅಲ್ಲಮನಿಗೆ ಜನಪದ ರೂಪದಲ್ಲಿ ಬರೆದಿರುವ ಕಾವ್ಯ ಕಾಣಿಕೆ ಅಂತ ನಾವು ಇದನ್ನು ಗುರುತಿಸ್ತೀವಿ. ಬಹಳ ಸಾಮ್ಯತೆಗಳು ಕಂಡು ಬರ್ತಾವೆ ಅಲ್ಲಿಯೂ ಇಲ್ಲಿಯೂ. ಅಲ್ಲಿಯೂ ಇಪ್ಪತ್ತೈದು ಗತಿಗಳದಾವ, ಇಲ್ಲೂ ಇಪ್ಪತ್ತೈದು ಗತಿಗಳದಾವ. ಅಲ್ಲಿ ಒಂದು ಸಾವಿರದ ಒಂದು ನೂರ ಹನ್ನೊಂದು ಪದ್ಯಗಳಿದ್ರೆ ಇಲ್ಲಿ ಒಂದು ಸಾವಿರದ ಒಂದು ನೂರ ನಲವತ್ನಾಲ್ಕು ಪದ್ಯಗಳು ತ್ರಿಪದಿಗಳಿರುವುದನ್ನು ನಾವು ನೋಡ್ತೀವಿ. ಚಂದ್ರೇಗೌಡರಿಗೆ ಜನಪದ ತ್ರಿಪದಿಯ ಮೇಲೆ ವಿಪರೀತ ವ್ಯಾಮೋಹ, ವಿಶಿಷ್ಟವಾದ ಪ್ರೀತಿ, ವಿಶಿಷ್ಟವಾದ ಹಿಡಿತ. ಹಾಗಾಗಿ ಅವರು ಚಾಮರಸನ ಪ್ರಭುಲಿಂಗ ಲೀಲೆಯನ್ನು ಬಯಲಿಗನ ತ್ರಿಪದಿ ಯಾನವಾಗಿ ಪರಿವರ್ತನೆ ಮಾಡ್ತಾರೆ. ಈ ಕೃತಿ ಬರೆಯುವ ಅವರ ಕನಸು ಅವರ ಮನಸ್ಸಿನೊಳಗೆ ಎಷ್ಟೋ ವರ್ಷ ಇತ್ತು ಅಂತ ಅವರೇ ಹೇಳ್ಕೊಂತಾರ. ಅವರು ನಭದ ಎತ್ತರ ಬೆಳೆದು ಅಭಯವನ್ನು ನೀಡಿದ ಉಭಯ ಕೀಲ ಭೇದಿಸಿದ ಬಯಲಿಗನ ಪ್ರಭುಲಿಂಗ ಚರಿತೆ ಕೇಳುವುದು. ಅಲ್ಲಿ ಚಾಮರಸ ಯಾವ ರೀತಿ ತನ್ನ ಕಾವ್ಯವನ್ನು ಆತ ತನ್ನನ್ನು ತಾನು ಆತ ಸ್ಪಷ್ಟ ಮಾಡಿಕೊಳ್ಳೋದನ್ನು ನಾವು ನೋಡ್ತೀವಿ. ಬಹಳಷ್ಟು ಸುಂದರವಾದಂಥ ಭಾಮಿನಿ ಷಟ್ಪದಿಯನ್ನು ಮೂರು ಸಾಲಿನ ತ್ರಿಪದಿಗೆ ಇಳಿಸುವಲ್ಲಿ ಅತ್ಯಂತ ಅದ್ಭುತವಾದಂಥ ಕೌಶಲ ಮತ್ತು ಕಟ್ಟುವ ಶಕ್ತಿ ನಮ್ಮ ಕುಲಕರ್ಣಿ ಸರ್ ಅವರಲ್ಲಿರೋದನ್ನು ನಾವು ಕಾಣ್ತೀವಿ. ಅವರೊಂದು ವಚನವನ್ನು ತ್ರಿಪದಿ ಮಾಡ್ಕೊತಾರೆ. ಎಷ್ಟು ಚಂದ ಆ ಕಾವ್ಯದೊಳಗೆ ಬರ್ತದೆ ವಚನ, ನಮಗೆಲ್ಲ ಗೊತ್ತಿರುವಂಥದ್ದು. ತನುವ ತೋಂಟವ ಮಾಡಿ ಮನವ ನೇಗಿಲ ಮಾಡಿ ಅಗೆದು ಕಳೆಯಿರಯ್ಯ ಭ್ರಾಂತಿಯ ಬೇರ ಅಂತ ಒಂದು ವಚನ ಬರ್ತದೆ. ಇಂಥ ವಚನವನ್ನು ಅವರು ತ್ರಿಪದಿ ರೂಪಕ್ಕೆ ಇಳಿಸುವ ಕೌಶಲವನ್ನು ಗಮನಿಸ್ಬೇಕು ನಾವು. ತನುವ ತೋಟವ ಮಾಡಿ ಮನವ ಗುದ್ದಲಿ ಮಾಡಿ ಘನಭ್ರಾಂತ ಬೇರ ಅಗೆದಗೆದು ಮಾಡಿದ ಅನುಭವದ ಚರಿತೆ ಇಲ್ಲೈತಿ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ಹೀಗಾಗಿ ಅವರ ಇಡೀ ಕಾವ್ಯ ಚಾಮರಸನನ್ನು ಜನಪದ ಶೈಲಿಯೊಳಗೆ ನಮಗೆ ಕಟ್ಟಿಕೊಡುವ ಪ್ರಯತ್ನವನ್ನು ಮಾಡ್ತದೆ. ಈ ಶಿಷ್ಟಪದ ಕಾವ್ಯ ಜನಪದ ಕಾವ್ಯವಾಗಿ ಪರಿವರ್ತಿತವಾಗುವಾಗ, ಶಿಷ್ಟಪದ ಕಾವ್ಯ ಜನಪದ ಕಾವ್ಯವಾಗಿ ಪರಿವರ್ತಿತವಾಗುವಾಗ ವಸ್ತು ಚಾಮರಸಂದು, ನಿರೂಪಣೆ, ಶೈಲಿ, ಪದ್ಯ ಪ್ರಕಾರ ಚಂದ್ರೇಗೌಡರದು. ಇಲ್ಲಿ ಚಾಮರಸ ಮತ್ತೆ ತ್ರಿಪದಿಯ ಮೂಲಕ ಚಾಮರಸನ ಕಾವ್ಯ ಹುಟ್ಟಿ ಬಂದಿದೆ. ಚಾಮರಸನಿಗೆ ಒಂದಿನಿತೂ ಕುಂದನ್ನು ಉಂಟು ಮಾಡದಂತೆ ಚಾಮರಸನ್ನ ಪುನಃ ಸೃಷ್ಟಿ ಕೊಡುವಂಥ ಪುನಃ ಸೃಷ್ಟಿಸಿಕೊಡುವಂಥ ಒಂದು ಅದ್ಭುತ ಕಾರ್ಯವನ್ನು ಅವರ ಕಾವ್ಯಶಕ್ತಿ ಮಾಡ್ತದೆ. ನಾವು ಅದನ್ನು ಮತ್ತೆ ಮತ್ತೆ ಚರ್ಚೆ ಮಾಡುವ ಮೂಲಕ ಅವರ ಕಾವ್ಯಕ್ಕೆ ಒಂದು ಸುಂದರವಾದಂಥ ಕೊಡುಗೆಯನ್ನು ಸಲ್ಲಿಸಬೇಕು ಅಂತ ನನಗನ್ನಿಸ್ತದೆ. ಸುಮ್ಮನೆ ಒಂದೆರಡು ಉದಾಹರಣೆಗಳನ್ನು ಹೇಳಿ ನಾನು ಮುಂದೆ ಹೋಗ್ತೇನೆ. ಸಮಯ ನನಗೆ ಬಹಳ ಕಡಿಮೆ ಇದೆ, ಆರು ಕಾವ್ಯಗಳನ್ನು ಕುರಿತು ಮಾತಾಡೋಕ್ಕಾಗೋದಿಲ್ಲ. ನೋಡ್ರಿ, ಚಾಮರಸನ ಒಂದು ಷಟ್ಪದಿಯನ್ನು ತ್ರಿಪದಿ ಮಾಡುವ ಅವರ ಕೌಶಲವನ್ನು ಗಮನಿಸ್ಬೇಕು ನಾವು. ತಮಗೆಲ್ಲ ಗೊತ್ತಿರುವ ಪದ್ಯ, ಕುರಿಗಳೋಪಾದಿಯಲ್ಲಿ ಕಬ್ಬಿನ ಹೊರಗಿನೆಲೆಯನ್ನು ಮೇದು ಕಿರಿವು ತಲ್ಪ ಸುಖಕ್ಕೆ ಸೋಲದೆ ಕಬ್ಬಿನೊಳು ರಸವ ನೆರೆಸವಿವ ಗಜದಂತೆ ತೆರನ ಭಕ್ತಿಯ ತೆರನ ತಿಳಿದ ಆಚರಿಸಬೇಕೆಂದರಿತವರು ಲಾಲಿಸುವುದೀ ಪ್ರಭು ಲಿಂಗಲೀಲೆಯ ಅಂತ ಆತ ಹೇಳಿದರೆ, ಚಾಮರಸ ಹೇಳಿದರೆ, ಈ ಆರು ಸಾಲಿನ ಇಡೀ ಪದ್ಯದ ಸಾರವನ್ನು ಮೂರೇ ಸಾಲಿನೊಳಗ ಸಂಗ್ರಹವಾಗಿ ಹಿಡಿದಿಡುವಂಥ ಕೌಶಲ ನೋಡ್ರಿ. ಕುರಿಗಳ ಆಟದಲ್ಲಿ ಹೊರಗಿ ನೆಲೆಯನ್ನು ಮೇಯದೆ, ಇಲ್ಲಿ ಚಾಮರಸ ನಮ್ಮ ಕಾಲಕ್ಕೆ ಇಳಿತಾನೆ, ಇಪ್ಪತ್ತನೇ ಶತಮಾನದ ಕನ್ನಡಕ್ಕೆ ಬರ್ತಾನೆ, ನಮ್ಮ ಜನಪದರ ಕನ್ನಡಕ್ಕೆ ಬರ್ತಾನೆ, ನಮ್ಮ ಭಾಷೆಗೆ ಒದಗ್ತಾನೆ. ಕುರಿಗಳಂತೆ ಹೊರಗಿ ನೆಲೆಯನ್ನು ಮೇಯದೆ ಕರಿಯಂತೆ ಕಬ್ಬು ರಸವನ್ನು ಸವಿಯಲಿ ಅರಿವುಳ್ಳ ಹರನ ಭಕುತರು ಅಂತ ಅವರು ಆರು ಸಾಲಿನ ಷಟ್ಪದಿಯನ್ನು ತ್ರಿಪದಿಯನ್ನು ಮಾಡುವಂಥ ಇಂಥ ನೂರಾರು ಉದಾಹರಣೆಗಳನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಆದರೆ ಅವೆಲ್ಲವುಗಳನ್ನು ಹೇಳುವುದಕ್ಕೆ ನನಗೆ ಸಮಯ ಇಲ್ಲಿ ಇಲ್ಲ. ಹಾಗಾಗಿ ಇದೊಂದು ಅದ್ಭುತವಾಗಿ ಚಾಮರಸನ ಆ ಒಂದು ಏನು ಷಟ್ಪದಿಯಲ್ಲಿ ನಿರ್ಮಿತವಾಗಿರುವಂಥ ಬಹಳ ಸುಂದರವಾದಂಥ ಕನ್ನಡದ ಕಾವ್ಯ. ಅದನ್ನು ಯಾರು ಓದಬೇಕು ಅನ್ನೋದನ್ನು ಕೂಡ ಆತ ಚಾಮರಸನೇ ಹೇಳಿಕೊಟ್ಟಿದ್ದಾನೆ. ಹೊತ್ತು ಹೋಗದೆ ಮತ್ತ ಮತಿಗಳಾಲಿಪ ಇದು ಪುಂಡರ ಗೋಷ್ಠಿ ಅಲ್ಲ, ಇದು ಯಾರು ಶಿವನ ಮೇಲೆ ಭಕ್ತಿ ಇದ್ದೀರಿ ಅವರಷ್ಟೇ ಇದನ್ನು ತಿಳ್ಕೋಬೇಕು, ಓದಬೇಕು ಅಂತ ಚಾಮರಸ ನಮಗೆ ಎಚ್ಚರಿಕೆಯನ್ನು ಕೊಡ್ತಾನೆ. ಹಾಗಾಗಿ ಅಂತಹ ಒಂದು ಕಾವ್ಯವನ್ನು ಬಹಳ ಸುಂದರವಾಗಿ ಕನ್ನಡಕ್ಕೆ, ಹೊಸಗನ್ನಡಕ್ಕೆ, ತ್ರಿಪದಿ ಕನ್ನಡಕ್ಕೆ ತಂದು ಕೊಡುವಂಥ ಕಾವ್ಯವನ್ನು ಸರ್ ಮಾಡಿದ್ದಾರೆ. ಅಲ್ಲೊಂದು ಇಲ್ಲೊಂದು ಸಂದರ್ಭದೊಳಗೆ ಷಟ್ಪದಿಯನ್ನು ತ್ರಿಪದಿಯನ್ನು ಮಾಡುವಾಗ ಭಾವದ ಕೊರತೆ ಸ್ವಲ್ಪ ಸ್ವಲ್ಪ ಕಾಣ್ತದೆ. ಅದು ಎಲ್ಲ ಕಾವ್ಯದ ಸಾವಿರದ ಒಂದು ನೂರ ನಲವತ್ನಾಲ್ಕು ಪದ್ಯಗಳಲ್ಲೂ ಒಂದೇ ಸಮನಾದಂಥ ಆ ಶ್ರೇಷ್ಠತೆ ಯಾವ ಕವಿಗೂ ಕೂಡ, ಪಂಪನಿಗೂ ಕೂಡ ಸಾಧ್ಯವಿಲ್ಲದ್ದು. ಅಂತಹ ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಯಾವಾಗಲೂ ಓದುವಾಗ ಇಲ್ಲೊಂದು ಕಡೆ ಏನೋ ಒಂದಿಷ್ಟು ನಮ್ಮ ಕೊರತೆ ಅನ್ನಿಸ್ತದೆ ಅಂತ ವಿಮರ್ಶಕನಾದವನಿಗೆ ಅನಿಸೋದು ಅದು ಸಹಜವಾದ ಮಾತು. ಇನ್ನು ಇವರು ಬರೆದಿರುವ ಇನ್ನೆರಡು ಕೃತಿಗಳನ್ನು ಭಾಳ ನಾನು ವಿಶ್ಲೇಷಣೆ ಮಾಡಲಾರ್ದೆ ಅವುಗಳ ಹೆಸರನ್ನು ಹೇಳಿ ಹೋಗ್ತೇನೆ ಮುಂದೆ. ಶಿಶುನಾಳ ಶರೀಫ ಶಿವಯೋಗಿಯನ್ನು ಸದಾ ಮನಸ್ಸಿನಲ್ಲಿಟ್ಟುಕೊಂಡಂಥ ಚಂದ್ರೇಗೌಡ ಕುಲಕರ್ಣಿಯವರು ಹೇಗೆ ಅವರು ಅವರು ತಮ್ಮ ದಿನವನ್ನು ಹೊಂದಿಸ್ಕೊಂಡ್ರೋ ನನಗೆ ಅದು ಬಹಳ ಕಷ್ಟದ ಸಂಗತಿ ಅರ್ಥ ಮಾಡ್ಕೊಳ್ಳೋದಕ್ಕೆ. ಯಾಕಂದರೆ ವರ್ಷಕ್ಕೊಂದರಂತೆ ತ್ರಿಪದಿ ಕಾವ್ಯವನ್ನು ಮುದ್ರಣ ಮಾಡೋದು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು, ಪ್ರತಿಯೊಂದೂ ಸಾವಿರ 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 ಪದ್ಯಗಳ ಒಂದು ಸಂಕಲನ. ಒಂದು ಪದ್ಯವನ್ನು ಬರೆಯುವಾಗ ತ್ರಿಪದಿಯಲ್ಲಿ ಎಲ್ಲಿಯೂ ಕೂಡ ಪ್ರಾಸಾಕ್ಷರವನ್ನು ತಪ್ಪಿಲ್ಲ ಅವರು, ಆದಿಪ್ರಾಸ ಬರುವಂತೆ. ಆ ಕಾಲದ ಕವಿಗಳೇನು ಸಾಹಸ ಮಾಡಿದಾರಲ್ಲ, ಈಗ ನಾನು ತ್ರಿಪದಿ ಬರಿಬೋದು, ನೀವು ತ್ರಿಪದಿ ಬರಿಬೋದು, ಆದ್ರೆ ಪ್ರತಿ ಪದ್ಯದ ಎರಡನೇ ಅಕ್ಷರ ಆದಿಪ್ರಾಸದ ರೂಪದೊಳಗೆ ಬರಬೇಕಲ್ಲ, ಅದು ಬಹಳ ಕಷ್ಟದ ಕೆಲಸ. ಅದು ಒಬ್ಬ ಶ್ರೇಷ್ಠ ಕವಿಗೆ, ಯಾವನನ್ನು ಅಭಿಜಾತ ಕವಿ ಅಂತ ನಮ್ಮ ಹಿಂದಿನವರು ಕರೀತಿದ್ರೋ ಅಂತಹ ಅಭಿಜಾತ ಸರಸ್ವತಿಯ ವರವನ್ನು ಪಡ್ಕೊಂಡಂಥ ಕವಿಗೆ ಮಾತ್ರ ಅದು ಸಾಧ್ಯ ಅನ್ನುವ ಮಾತನ್ನು ಚಂದ್ರೇಕ ಕುಲಕರ್ಣಿ ಸರ್ ನಾನು ಮುಂದಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ನನಗೆ ಆ ಕಾವ್ಯಗಳನ್ನು ಓದಿದೊಡನೆ ಒಬ್ಬ ವಿದ್ಯಾರ್ಥಿಯಾಗಿ ನನಗದು ಅನಿಸಿದ್ದು ಅನ್ನುವ ಮಾತನ್ನು ನಿಮ್ಮ ಮುಂದೆ ಹೇಳ್ತಾ, ಕನ್ನಡ ಕಂಡಂಥ ಕನ್ನಡದ ಕಬೀರನಾದಂಥ ಶಿಶುನಾಳ ಶರೀಫನನ್ನು ಇಪ್ಪತ್ತು ಅಧ್ಯಾಯಗಳಲ್ಲಿ ಮೂರುನೂರ ಹದಿನೈದು ತ್ರಿಪದಿಗಳಲ್ಲಿ ಅವರು ಕಟ್ಟಿಕೊಡ್ತಾರೆ. ಅವರೇ ಹೇಳಿದಂತೆ ಶರೀಫರ ಬೀಜಾಕ್ಷರಗಳಿಂದ ಬೆಳೆದ ಬೆಳೆ ಒಕ್ಕಿದ ರಾಶಿ ಅಂತ ಅವರು ಅದನ್ನು ವ್ಯಾಖ್ಯಾನ ಮಾಡ್ತಾರೆ. ಅವರ ಈ ಕಾವ್ಯದೊಳಗೆ ಏನಪ್ಪ ಶರೀಫ ಯಾರವ ಹೆಂಗದಾನ ಅಂತ ಕೇಳಿದರೆ ಅವರು ಬರೆಯುವ ತ್ರಿಪದಿಗಳ ಓದಿ ಸಂತೋಷ ಪಡ್ಬೇಕು. ಸಂತರ ಸಂಘದಲ್ಲಿ ಸಂತೆ ಬಾಜಾರದಲ್ಲಿ ನಿಂತ ಕುಂತಲ್ಲೇ ಪದಕಟ್ಟಿ ಹಾಡಿದ. ಯಾರವನು ಶರೀಫ ಅಂದರೆ ಆ ಕನ್ನಡದ ಕವಿ ಹೇಗಿದ್ದಾನೆ ಅನ್ನೋದನ್ನು ನಮಗೆ ನಾವೇನೂ ನೋಡೋದು ಬೇಕಾಗಿಲ್ಲ, ಅವನನ್ನು ವ್ಯಾಖ್ಯಾನ ಮಾಡ್ತಾರೆ. ಸಂತರ ಸಂಘದಲ್ಲಿ ಸಂತೆ ಬಾಜಾರದಲ್ಲಿ ನಿಂತ ಕುಂತಲ್ಲೇ ಪದಕಟ್ಟಿ ಹಾಡಿದ ಮಾಂತ ಶರೀಫನಿಗೆ ವಂದಿಸುವೆ. ಆ ಶರೀಫನೇ ಮಹಾಂತವ, ಅವ ಕನ್ನಡದ ನೆಲದೊಳಗೆ ಹೆಂಗ ಅವನ ಪ್ರಕಾರ ಶರೀಫರು ಕನ್ನಡದ ಕಬೀರ, ನನ್ನಿಯ ನುಡಿಕಾರ, ಚಿನ್ಮಯ ಪದದ ಮಾಯಕಾರ. ಈ ಮಾಯಕಾರ ಅನ್ನೋ ಪದ, ನುಡಿಕಾರ ಅನ್ನೋ ಪದ ಇವತ್ತಿನ ನಮಗೆ ಗೊತ್ತಾಗೋದಿಲ್ಲ. ಮುಂಜಾನೆ ಯಾರೋ ನಮಗೆ ಪದಗಳ ಬರ ಬಡತನ ಬದ್ಧತೆ ಅಂತ ಹೇಳ್ತಿದ್ರಲ್ಲ, ಅದು ಅಚ್ಚ ಜನಪದ ಶೈಲಿಯಲ್ಲಿ ಬದುಕಿದಂಥ, ಜನಪದವನ್ನು ತನ್ನ ಬದುಕನ್ನಾಗಿ ಮಾಡಿಕೊಂಡಂಥ, ಇವತ್ತವ್ರು ತಾಳಿಕೋಟೆ ಬದುಕಿರ್ಬೋದು, ಬೆಂಗಳೂರ ಬದುಕಿರ್ಬೋದು, ಆದರೆ ಇವತ್ತಿಗೂ ಅವರು ಕಡದಳ್ಳಿಯವರಾಗಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ, ಕಡದಳ್ಳಿಯ ಸಂಸ್ಕೃತಿ ಅವರಲ್ಲಿ ಇನ್ನೂ ಉಳ್ಕೊಂಡೈತಿ ಅನ್ನೋದಕ್ಕೆ ಸಾಕ್ಷಿ ಈ ಕಾವ್ಯದ ಸಾಲುಗಳು ಅಂತ ನನಗನ್ನಿಸ್ತದೆ. ಹಾಗಾಗಿ ಶರೀಫರನ್ನು ಅವರು ಭಾಳ ಸುಂದರವಾಗಿ ಕಟ್ಟಿಕೊಡ್ತಾರೆ. ಭಾಳ ವಿಶೇಷ ಶರೀಫಂದು ಅವ್ರು ಗುರುತಿಸ್ತಾರೆ. ಅವ ಹುಟ್ಟಿದ್ದು ಒಂದೇ ದಿನ, ಸತ್ತದ್ದು ಒಂದೇ ದಿನ ಅನ್ನೋದನ್ನು ಹೇಳ್ತಾರೆ. ಜುಲೈ ಇಪ್ಪತ್ತ್ಮೂರರಂದು ಹುಡ್ತಾನೆ ಹದಿನೆಂಟುನೂರ ಹತ್ತೊಂಬತ್ತರೊಳಗೆ, ಹದಿನೆಂಟುನೂರ ಎಂಬತ್ತೊಂಬತ್ತು ಜುಲೈ ಮೂರರಂದು ಮೂರರಂದು ಹುಡ್ತಾನ, ಮೂರರಂದು ಸಾಯ್ತಾನ, ಇದನ್ನು ಗುರುತಿಸ್ತಾರೆ. ದೇಶೀಯ ನುಡಿಯಲ್ಲಿ ಬೇಸಾಯ ಮಾಡಿದ. ನೋಡ್ರಿ, ಅಲ್ಲಿ ಒದಗಿ ಬರುವ ಪದಗಳು ಕೂಡ ನಮಗೆ ಜನಪದದ ಪದಗಳೇ. ದೇಶೀಯ ನುಡಿಯಲ್ಲಿ ಬೇಸಾಯ ಮಾಡಿದ, ಖಾಸ ಅನುಭವ ನೀಡಿದ, ಖಾಸ ಅನುಭವ ನೀಡಿದ ಶರೀಫನ ಸಾಸೀರ ಬಾರಿ ಹೊಗಳುವೆನು. ಒಮ್ಮೆ ಹೊಗಳಿದ್ರ, ಎರಡು ಸಲ ಹೊಗಳಿದ್ರ ಅವರಿಗೆ ಸಮಾಧಾನ ಇಲ್ಲ. ಅಂತಹ ಶರೀಫನನ್ನು ತ್ರಿಪದಿಯ ಮೂಲಕ ಕಟ್ಟಿಕೊಡುವಂಥ ಈ ಕವಿ ನಮಗೆ ಬಹಳ ಮುಖ್ಯವಾಗಿ ಕಾಣಿಸ್ತಾರ. ಮತ್ತೆ ಮತ್ತೆ ದೇಶಿ ನುಡಿಯ ಬೀಜದ ಬೇಸಾಯ ಅವರ ಕಾವ್ಯಗಳಲ್ಲಿ ರೂಪಕವಾಗಿ ಉಪಮೆಯಾಗಿ ಬರ್ತದೆ. ಇನ್ನೊಂದು ಕೃತಿ ಚಂದ್ರೇಗೌಡರ ಮತ್ತೊಂದು ಕೃತಿ ತ್ರಿಪದಿ ಛಂದಸ್ಸಿನಲ್ಲಿ ಬರೆದಿರುವ ಮತ್ತೊಂದು ಕೃತಿ, ಅದು ಬಹಳ ಮುಖ್ಯವಾದ ಕೃತಿ ಇದು ನನಗೆ. ಅದು ಇಡಿಗಾಳು ಮತ್ತು ಬಿಡಿಗಾಳು ಅಂತ ಹೆಸರು. ಬಿಡಿಗಾಳು ಮತ್ತು ಇಡಿಗಾಳು ಅಂತ. ನಮ್ಮ ಬದುಕೆ ಬಿಡಿಯಿಂದ ಇಡಿಯವಡೆಗೆ ಸಾಗುವ ಪ್ರಯತ್ನ, ಬಿಡಿಯಿಂದ ಇಡಿಯ ಕಡೆಗೆ ಸಾಗುವ ಪ್ರಯತ್ನ ಅನ್ನೋದನ್ನು ಅವ್ರು ಹೇಳ್ತಾರೆ. ಬಿಡಿ ಬಿಡಿ ಕಾಳು ಸೇರಿ ಹಿಡಿಯಾಗುವುದು ಎಲ್ಲರಿಗೂ ಗೊತ್ತು, ಹನಿ ಹನಿ ಕೂಡಿದ್ರೆ ಹಳ್ಳ, ತೆನಿ ತೆನಿ ಕೂಡಿದ್ರೆ ಬಳ್ಳ ಎಂದು ನಮ್ಮವರು ಹೇಳಿಲ್ಲವೇ? ಹಾಗೆ ಇಲ್ಲಿ ಐವತ್ತಾರು ಭಾಗಗಳಲ್ಲಿ ಬಿಡಿಯಿಂದ ಇಡಿಗಾಳು ಕಡೆಗೆ ಅವರು ಹೋಗ್ತಾರೆ. ತ್ರಿಪದಿಯನ್ನು ಅವರು ಸಾಕಷ್ಟು ವರ್ಣಿಸ್ತಾರೆ, ಪ್ರತಿ ಕಾವ್ಯದೊಳಗೆ ವರ್ಣಿಸ್ತಾರೆ. ಪ್ರಾರಂಭದಲ್ಲಿ ಏಸೊತ್ತ ನೆನದೇನ ಖಾಸಗತ ಅನ್ನೋದ್ರೊಳಗೆ ತ್ರಿಪದಿಯನ್ನೇ ಕುರಿತಂತೆ ಒಂದು ಭಾಗವನ್ನು ಅವ್ರು ಬರೆದಿದ್ದಾರೆ. ಕನ್ನಡದ ಗಂಗೋತ್ರಿ ಮುನ್ನೀನ ತ್ರಿಪದಿಯು, ಕನ್ನಡದ ಗಂಗೋತ್ರಿ, ನಾವು ಸರ್ವಜ್ಞನ ತ್ರಿಪದಿಯ ಸಾರ್ವಭೌಮ ಅಂತೀವಿ, ಆದ್ರೆ ತ್ರಿಪದಿಯನ್ನು ವರ್ಣಿಸುವ ವಿಷಯದೊಳಗೆ ಇವರು ಸಾರ್ವಭೌಮರಾಗ್ತಾರೆ. ತ್ರಿಪದಿಯನ್ನು ವರ್ಣಿಸುವ ವಿಷಯದೊಳಗೆ ಇವತ್ತಿನ ಕಾಲಕ್ಕೆ ತ್ರಿಪದಿಯನ್ನು ಕಟ್ಟುವ ರೂಪದೊಳಗೆ ನಮಗೆ ಅವರು ಸಾರ್ವಭೌಮ ಕಾಣ್ತಾರೆ. ಕನ್ನಡದ ಗಂಗೋತ್ರಿ ಮುನ್ನಿನ ತ್ರಿಪದಿಯು ಹೊನ್ನಿನ ರೂಪ ಪಡ್ಕೊಂಡು, ಹೊನ್ನಿನ ರೂಪ ಪಡ್ಕೊಂಡು ಇಂದಿಗೂ ಜ್ವಣ್ಣ ತೊರೆ ಹೊನಲು ಕಲ್ಮೇಶ, ಜ್ವಣ್ಣ ತೊರೆ ಹೊನಲು. ಈ ಒಂದೊಂದು ಒಂದೊಂದು ಪದನ ನಾವು ಹಿಡ್ಕೊಂಡು ಹೊಂಟ್ರೆ ಆ ಜ್ವಣ್ಣ ಅನ್ನೋ ಪದ ಅದೆಷ್ಟು ಸುಂದರವಾದಂಥ ಸಂಸ್ಕೃತ ಜ್ಯೋತ್ಸ್ನಾ ಪದವನ್ನು ನಾವು ಜ್ವಣ್ಣ ಮಾಡ್ಕೊತೇವೆ. ಹೊನಲು ಅನ್ನುವ ಪದ, ಇವೆಲ್ಲ ನಮ್ಮ ಅಚ್ಚಗನ್ನಡದ ಸಂಸ್ಕೃತಿಯಿಂದ ಬಂದಂಥ ಪದಗಳು. ಲೋಕದ ಮನಸ್ಸನ್ನು ನಾಡವರ ಕನಸನ್ನು, ಲೋಕದ ಮನಸ್ಸನ್ನು ನಾಡವರ ಕನಸನ್ನು ತೂಕದಲ್ಲಿ ತೂಗೋ ತ್ರಿಪದಿಯು, ತೂಕದಲ್ಲಿ ತೂಗೋ ತ್ರಿಪದಿಯು ಜನಪದರು ಜೀಕುವ ಆಟ ಕಲ್ಮೇಶ, ಜನಪದರು ಜೀಕಿದ ಆಟ ಅಂತ ಅವರು ತ್ರಿಪದಿಯನ್ನು ವ್ಯಾಖ್ಯಾನ ಮಾಡ್ತಾರೆ. ಈ ಐವತ್ತಾರು ಭಾಗಗಳಲ್ಲಿ ಬಿಡಿಗಾಳು ಇಡಿಗಾಳೊಳಗೆ ಆಧುನಿಕತೆಯನ್ನು ತಗೊಂಡು ಬರ್ತಾರೆ. ಬ್ಲಾಗ್ ಬಗ್ಗೆ ಬರೀತಾರೆ, ಗಣಕಯಂತ್ರದ ಬಗ್ಗೆ ಬರೀತಾರೆ, ಫೇಸ್ಬುಕ್ ಬಗ್ಗೆ ಬರೀತಾರೆ. ಈ ಫೇಸ್ಬುಕ್ ನಮಗೆ ಏನೇನು ಮಾಡ್ತದೆ, ಏನೇನು ಮಾಡುವುದಿಲ್ಲ, ಇದನ್ನು ಹೆಂಗೆ ಹೆಂಗೆ ನಾವು ಬಳಸ್ಕೋಬೇಕು, ಇದೆಲ್ಲವನ್ನು ಕೂಡ ಅವರು ಬರೀತಾರೆ. ರೊಕ್ಕವ ಗಳಿಸಿದರ ನೆಕ್ಕಾಕ ಬರುವುದಿಲ್ಲ, ರೊಕ್ಕವ ಗಳಿಸಿದರ ನೆಕ್ಕಾಕ ಬರುವುದಿಲ್ಲ, ಒಕ್ಕಲು ಮಾಡಿ ಬೆಳಿಬೇಕ, ಮಣ್ಣಲ್ಲಿ ಹೊಕ್ಕ್ಯಾಡಬೇಕು ಕಲ್ಮೇಶ, ಹೊಕ್ಕ್ಯಾಡಬೇಕು. ಈ ಪದಕ್ಕೆ ಅಶ್ಲೀಲವಾದ ಅರ್ಥವನ್ನು ಅಷ್ಟೇ ಇಟ್ಕೊಂಡು ನಾವು, ನಮ್ಮ ಬಡತನ ಅದು. ಆ ಹೊಕ್ಕ್ಯಾಡೋದು, ಇಬ್ಬರು ಗೆಳೆಯರು ಭಾಳ ಕುಚು ಕುಚು ಮಾತಾಡಕದ ಹಂಗ್ಯಾಕೆ ಹೊಕ್ಕ್ಯಾಡ್ತಿರ್ಲಿ ಅಂತ ನಮ್ಮ ಜನಪದರು ಬೈತಾರೆ. ಈ ಹೊಕ್ಕಿ ಆಡುವುದು, ಒಬ್ಬರಿಗೊಬ್ಬರು ಕೂಡಿ ಬದುಕುವುದು, ಈ ಎಲ್ಲ ಪದಗಳು ಅವರ ಮನೋ ಗ್ರಂಥದೊಳಗೆ, ಅವರ ಮನಸ್ಸಿನ ಆಳದೊಳಗೆ ಅವು ಇವತ್ತಿಗೂ ಉಳ್ಕೊಂಡವ. ನನಗೆ ಅವ್ರ ಡ್ರೆಸ್ ಹಾಕಿದ್ದು ಮಾತ್ರ ಇವತ್ತಿನ ಕಲಿತಂಥ ಡ್ರೆಸ್ಗಾರ ಕಾಣಿಸ್ತಾರೆ. ಆದ್ರೆ ಅವರೊಳಗೊಬ್ಬ ಒಬ್ಬ ಅಚ್ಚ ಜಾನಪದೀಯ ತಜ್ಞ ಇರೋದನ್ನು, ಒಬ್ಬ ಜಾನಪದೀಯ ಅಪ್ಪಟ ಕವಿ ಇರೋದನ್ನು ನಾನು ಗಮನಿಸ್ತೀನಿ. ಬೆವರಿಗೆ ಬೆಲೆ ಇಲ್ಲದ ತವರಾಯಿತು ಜಗವೆಲ್ಲ. ಏನಾಗೈತಿ ಇವತ್ತ? ರೈತರನ್ನು ಅವ್ರು ಹೇಳ್ತಾರೆ, ರೈತರ ಸಾವಿನ ಬಗ್ಗೆ ಬರೀತಾರೆ, ರೈತರ ಅನುಭವಿಸೋ ಸಂಕಟಗಳ ಬಗ್ಗೆ ಬರೀತಾರೆ. ಬೆವರಿಗೆ ಬೆಲೆ ಇಲ್ಲದ ತವರಾಯಿತು ಜಗವೆಲ್ಲ, ಹವನಾಗಿ ದುಡಿದ ರೈತನಿಗೆ ಫಲವಿಲ್ಲದೆ ಭವನಿ ಪಡುವರೋ ಕಲ್ಮೇಶ. ಇವತ್ತು ನಮ್ಮ ರೈತರು ತ್ರಾಸ ತಗೊಳಕತ್ಯಾರ. ಹೀಗೆ ಅವರು ಬರೆದಿರುವಂಥ ಪ್ರತಿಯೊಂದು ಪದ್ಯವನ್ನು ನಿಮ್ಮ ಮುಂದೆ ಓದಿ ಅವರ ಆ ಕಾವ್ಯದ ಶಕ್ತಿಯನ್ನು ಚರ್ಚಿಸೋದಕ್ಕೆ ಇಲ್ಲಿ ಸಾಧ್ಯ ಆಗೋದಿಲ್ಲ. ನಾನು ಅನೇಕ ಸಂದರ್ಭದಲ್ಲಿ ಮಾಡಿಕೊಂಡಿರುವ ಈ ಟಿಪ್ಪಣಿಗಳನ್ನು ಮತ್ತೊಮ್ಮೆ ವಿವರವಾಗಿ ಬರೆಯುವ ಪ್ರಯತ್ನವನ್ನು ಮಾಡ್ತೇನೆ. ಭಾಳ ಸುಂದರವಾದಂಥ ಇವತ್ತಿನ ಕಾಲದ ನಮಗೆಲ್ಲ ಎಚ್ಚರಿಕೆ ಕೊಡ್ತಾರೆ. ಡಿ ಟಿ ಪಿ ಕಲೀಲಾಕ ಕಟಿಪೀಟಿ ಪಡಬೇಕ ನೋಡ್ರಿ, ಡಿ ಟಿ ಪಿ ಕಲೀಲಾಕ ಕಟಿಪಿಟಿ ಪಡಬೇಕ, ಪಟಪಾಟ ಕೈಮಾನಿ ಚಾಳಿಸಿ ಕಟ್ಟಬೇಕ, ಪಟಪಾಟ ಕಟ್ ಬಂದು ಮತ್ತೆ ಮೇಜು ಕುಟ್ಟಬೇಕ. ಹೀಗೆ ಅವರು ಬರೆಯೋದು. ಮೊಬೈಲ್ ಮಾತಾಡೋ ಅರಗೀನಿ, ಮಾತಾಡೋ ಅರಗೀನಿ, ಜೋತಾಡ್ತಾ ಕೊರಳಲ್ಲಿ ಸಾತಿ ಕೊಡತೈತಿ ಬಿಡಲಾರ್ದ ಬದುಕಿನ ನೀತಿಯಾಗೆ ಇದ್ದ ಕಲ್ಮೇಶ. ಇವತ್ತದು ಯಾರು ಬಿಟ್ಟಿರ್ತಾರೆ? ನಾವು ಬೇಕಾದಷ್ಟು ಒಂದು ಭಾಷಣ ಮಾಡ್ತೇವೆ, ಮೊಬೈಲ್ ಬಂದತಿ ಅದಾಗೈತಿ, ಯಾರು ಬಿಟ್ಟಿರಾಕ ನಮ್ಗೆ ಯಾರಿಗೂ ಸಾಧ್ಯ ಆಗೋದಿಲ್ಲ. ಹೇಳ್ತಾರೆ ಜೋಕಿಗೆ ಹೆಂಡ್ತಿನ ಬಿಟ್ಟರು ಬಿಡ್ಬೋದು, ಮೊಬೈಲ್ ಬಿಡಕ್ಕೆ ಬರಲ್ಲ, ಗಂಡನ ಬಿಟ್ಟರು ಬಿಡ್ಬೋದು ಮೊಬೈಲ್. ಅದು ಸಂದರ್ಭ, ಇವತ್ತಿನ ಸಂದರ್ಭ ಹಾಗಾಗ್ಯದ ನೋಡ್ರಿ. ಹೇಳ್ತಾರೆ, ಎಚ್ಚರಿಕೆ ಕೊಡ್ತಾರೆ, ಇರ್ಲಿ ಇಟ್ಕೋರಿ ಮೊಬೈಲ್ ಬೇಡ ಅನ್ನೋದಿಲ್ಲ, ಆಧುನಿಕತೆ ಇಟ್ಕೊಂಡು ಬೇಡ ಅನ್ನೋದಿಲ್ಲ. ಆದ್ರೆ ಜೊತೆಯಾದ ಮೊಬೈಲ್ನ ಅತಿಯಾಗಿ ಬಳಸಿದರ ಮತಿಗೆಡುವುದಲ್ಲ ನಮ್ಮೆದುಳು, ಅದನ್ನರಿತು ಮಿತಿಯಾಗಿ ಬಳಸೋ ಕಲ್ಮೇಶ. ಆ ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ಹೀಗಾಗಿ ಇದೊಂದು ಅದ್ಭುತವಾದ ಆಧುನಿಕ ಸಂದರ್ಭದ ಕಾವ್ಯ ಆಗ್ಯದ. ಇನ್ನೊಂದು ಹೆಸರು ಹೇಳಿ ಮುಂದೆ ಹೋಗ್ತೀನಿ. ಕನ್ನಡಕ್ಕೆ ಮುಂಜಾನೆ ಚರ್ಚೆ ಆಗ್ಯದ. ಕನ್ನಡಕ್ಕೆ ಒಂದು ಸುಂದರವಾದಂಥ ರೈತರಿಗೆ ಅವಶ್ಯವಾದಂಥ ಒಂದು ಕಾವ್ಯ ಕೃಷಿ ಪ್ರದೀಪಿಕೆಯನ್ನು ಬರೆದಂಥ ಘನಮಠ ಶಿವಯೋಗಿಗಳನ್ನು, ಅವರ ಇಡೀ ಬದುಕಿನ ಯಾತ್ರೆಯನ್ನು, ಅವರ ಐವತ್ತೊಂಬತ್ತು ವರ್ಷ ಬದುಕಿದ ಸಕಲ ಅವರ ಬದುಕಿನ ಒಂದೊಂದು ಅಂಶವನ್ನು ಕೂಡ ಆಂಧ್ರದ ದರೂರಿನಲ್ಲಿ ಹುಟ್ಟಿ ಕರ್ನಾಟಕಕ್ಕೆ ಬಂದು ಕೊನೆಗೆ ಆತ ಸಂತೆ ಕೆಲೂರಿನಲ್ಲಿ ನೆಲೆಸುವಂಥ ಘನಮಠ ಶಿವಯೋಗಿಯ ಬದುಕನ್ನು ತ್ರಿಪದಿ ರೂಪದೊಳಗೆ ಅವರು ಕಟ್ಟಿಕೊಡುವುದನ್ನು ಭಾಳ ಸುಂದರವಾಗಿ ನಾವು ನೋಡ್ತೀವಿ. ಒಂದೇ ಒಂದು ಪದ್ಯ ಹೇಳಿಬಿಡ್ತೇನೆ. ಶಬುದ ಪದ ಅಕ್ಷರದ ಅಂಬುದಿಯ ವಿಸ್ತಾರ, ಅಬುಜ ಕರ್ಮಗಳ ಮೀರಿದ್ದು ಸರಸ್ವತಿಯೇ, ಕುಬುಜ ಎನಗೆಂತು ಹೊಳೆಯುವುದು ವಿನಯ, ಕವಿಯ ವಿನಯ. ಇವರ ಐದೂ ಕಾವ್ಯಗಳು, ಇಡಿಗಾಳ ಬಿಡುಗಾಳ ಬಿಟ್ಟರೆ ಉಳಿದ ಐದೂ ಕಾವ್ಯಗಳು ನಮ್ಮ ಪ್ರಾಚೀನ ಕಾವ್ಯದ ಮಾದರಿಯಂತೆ ಆರಂಭದಲ್ಲಿ ಪೂರ್ವ ಕವಿಗಳನ್ನು ಸ್ಮರಿಸ್ತವೆ, ದೈವವನ್ನು ಸ್ಮರಿಸ್ತವೆ, ನಂತರದಲ್ಲಿ ಅವು ಕಥೆಯನ್ನು ಪ್ರಾರಂಭ ಮಾಡ್ತವೆ. ಹೀಗಾಗಿ ಈ ಆರು ಕಾವ್ಯಗಳ ಅಧ್ಯಯನ ಬಹಳ ವಿಶಿಷ್ಟವಾಗಿ ಆಗಬೇಕು.
ಅವರಿಗೆ ಸಲ್ಲಬೇಕಾದಂಥ ಒಂದು ವಿಮರ್ಶಾ ಗೌರವ ಸಲ್ಲಬೇಕಾಗ್ಯದ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಕಾಲಕ್ಕೆ ತ್ರಿಪದಿಯನ್ನು ಬದುಕುತ್ತಿರುವ, ತ್ರಿಪದಿಯನ್ನು ಬರೆಯುತ್ತಿರುವ ಅಂತ ನಾನು ಅನ್ನೋದಿಲ್ಲ ಅವರಿಗೆ, ತ್ರಿಪದಿಯನ್ನು ಜೀವಿಸುತ್ತಿರುವ ಈ ಅಕ್ಷರ ಬ್ರಹ್ಮನಿಗೆ ತ್ರಿಪದಿ ಒಂದು ಸಾ ನನ್ನ ಪ್ರಕಾರ ಇವತ್ತಿನ ಆಧುನಿಕ ಸಾರ್ವಭೌಮರೇ ಅವರು. ಇಂತಹ ತ್ರಿಪದಿಯ ಜೀವಿಸುವ ತ್ರಿಪದಿ ತಜ್ಞನಿಗೆ ನನ್ನ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ನನಗೆ ಅರವು ಕಾವ್ಯಗಳನ್ನು ಕೊಟ್ಟು ಅವುಗಳನ್ನು ಓದೋದಕ್ಕೆ ಹಚ್ಚಿದ್ರೆ, ಯಾಕಂದ್ರೆ ನಾವು ಭಾಷಣ ಮಾಡಕ್ಕೆ ಕೊಟ್ಟರೆ ಓದ್ತೇವ್ರಿ, ಇಲ್ಲಾಂದ್ರೆ ಓದೋದಿಲ್ಲ. ನಮ್ಮ ದುರ್ದೈವ ಅದೇನು ಏನು ಯಾವಾಗ ಯಾವಾಗ ಅಟ್ಟ ಅಟ್ಟ ಓದ್ಬಿಡ್ತೇವೆ. ಹಾಗಾಗಿ ಪೂರ್ತಿ ಎಲ್ಲ ಕಾವ್ಯಗಳನ್ನು ಓದುವ ಅವಕಾಶವನ್ನು ಕೊಟ್ಟಿದ್ದಾರೆ. ಅದರ ಮೂಲಕ ನನ್ನೊಳಗೆ ನಾವು ಸ್ವಲ್ಪ ಜ್ಞಾನವನ್ನು ಹೆಚ್ಚು ಮಾಡಿದ್ದಾರೆ. ಅದಕ್ಕೆ ಹಿರಿಯರಿಗೆ ನಮಿಸಿ ನನ್ನ ಮಾತು ಕೇಳಿದೆ ನಿಮಗೆ ನಮಿಸಿ ನಮಸ್ಕಾರ ಮಾಡ್ತೀನಿ.